ಕಳಿಸಿದ ತಕ್ಷಣ ಅಲ್ಲೊಂದು ರಾಜ ನೋಡ್ತಾ ಅದು ಓದ್ತಾನೆ, ಅದನ್ನು ಕೊಂದಾಕ್ಬಿಡ್ತಾನೆ. <laughs> ಆ ಥರ ಒಂದೆಲ್ಲ ಪಿಕ್ಚರ್ ನೋಡಿರ್ತೀವಿ.
ಹ್ಮ್ ಹ್ಮ್. ಹೌದು ಹೌದು.
ಸೊ ಅದು ಕೂಡ ಒಂದು ಮಾಧ್ಯಮನೇ.
ಹ್ಮ್
ಆ ಕಾಲದಲ್ಲೂ ಕೂಡ ಈಗ ಹೇಗೆ ನಾವು ಜ್ಯೋತಿಷ್ಯನ ಬಹಳ ಹಿಂದೆ ಹೇಗಿತ್ತು, ಹೀಗೆ ಹೇಗೆ ನಾವು ಬದಲಾಯಿಸ್ತಾ ಇದ್ದೀವಿ ಅನ್ನೋಕ್ಕೆ ಒಂದು ವಿಚಾರ ಏನು ಅಂತಂದರೆ, ಹಳೇದ್ರಲ್ಲಿ ಯಾವ ಮನೆ ಅಂತ ಬಂದಿತ್ತು ಅದೇ ಮನೆನೇ ಇವಾಗ ಅಳವಡಿಸ್ಕೊಳ್ತಾ ಇದ್ದೀವಿ, ಬೇರೆ ಏನೂ ಅಲ್ಲ.
ಹ್ಮ್ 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 ಹ್ಮ್
ಹಾಗೆ ಅದಾದ ನಂತರ ಸ್ವಲ್ಪ ಒಬ್ಬ ಇನ್ಫಾರ್ಮರ್ ಇದ್ದ, ಇನ್ಫಾರ್ಮರ್ ಅಂತ ಕರೀತಾರೆ.
ಹ್ಮ್.
ಅಂದರೆ ಒಂದು ಏನು ಕೆಲಸ ಅಂತಂದರೆ ಒಂದು ಊರಲ್ಲೆಲ್ಲ ಹೋಗೋದು, ಹೇಳಿ ಹೇಳಿ ಏನು ವಿಚಾರ ಏನು ವಿಚಾರ ಹೇಳಿ ಅನ್ನೋದು. ಇನ್ನೊಂದು ಊರಿಗೆ ಹೋಗಿ ಅವ್ರವ್ರ ಮನೆಗೆ ಅವ್ರವ್ರನ್ನ ತಲುಪಿಸೋದು, ಅದು ಬಂತು ನೆಕ್ಸ್ಟು.
ಹಾ. ಹ್ಮ್
ಫಾರ್ ಎಕ್ಸಾಂಪಲ್, ಇವತ್ತು ಯಾವುದೋ ಒಂದು ಊರಲ್ಲಿ ನೋಡಪ್ಪ ನಮ್ಮ ಮಗಳು ಆ ಊರಿಗೆ ಕೊಟ್ಟಿದ್ದೀವಿ, ಈ ಇದಕ್ಕೆ ಏನೋ ಒಂದು ಸ್ವಲ್ಪ ಮನೇಲಿ ಏನೋ ಒಂದು ಸ್ವಲ್ಪ ವಿಚಾರಗಳು ಮಾತಾಡಬೇಕು, ಮುಂದಿನ ಒಂದು 10 ದಿವಸದಲ್ಲಿ ಬಿಡುವು ಮಾಡ್ಕೊಂಡು ಮನೆಗೆ ಬಂದ್ಬಿಡು ಅಂತ ಹೇಳಕ್ಕೆ ಒಬ್ಬ ಇರೋ, ನಾವು ಹೇಳಕ್ಕೆ ಕೇಳಿಸ್ಕೊಳ್ಳೋನು, ಏನು ವಿಚಾರ ತಲೆಯಲ್ಲಿ ಇಟ್ಕೊಳ್ಳೋನು, ಯಾರ ಮನೆಗೆ ಯಾವ ವಿಚಾರ ಹೇಳಬೇಕು ಆ ತಲೆ ಯೂಸ್ ಮಾಡ್ತಾ ಇದ್ದ.
ಹ್ಮ್ ಹ್ಮ್ ಹ್ಮ್. ಆ.
ಯೋಚನೆ ಮಾಡಿ, 100 ಜನದ್ದು ವಿಚಾರ ಮನೆ ತಲೆಯಲ್ಲಿ ಇಟ್ಕೊಂಡು ಬೇರೆ ಊರಲ್ಲಿ ಹೋಗ್ಬಿಟ್ಟು 100 ಜನದ್ದು ಹೇಳ್ಬೇಕು ಅಂದ್ರೆ ಅವ್ನ ತಲೆಯಲ್ಲಿ ಎಷ್ಟಿರಬೇಕು.
ಹೌದು.
ಇದು ಕೂಡ ಒಂದು ಮನೆಗಳು ಬರುತ್ತೆ.
ಹ್ಮ್
ಹಾಗೆ ಹೋಗ್ತಾ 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 ಮುಂದೆ ಬರ್ತಾ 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 ಅಂಚೆ ಬಂತು.
ಹ್ಮ್. ಹೌದು. ಹ್ಮ್
ಅಂಚೆ ಬಂತು ಬಂತು. ಅವಾಗೆಲ್ಲ ಪತ್ರ ಬರೆಯೋಕೆ ಶುರು ಮಾಡ್ರು ಎಲ್ಲರೂ, ಲೆಟರ್ ಬರೆಯೋದು.
ಹ್ಮ್ ಹ್ಮ್
ಲೆಟರ್ ಬರೆದು ಲಕೋಟೆ ಹಾಕಿ ಅದಕ್ಕೆಲ್ಲ ಸೀಲ್ ಮಾಡಿ ಅದನ್ನು ಅದೇ ಅಡ್ರೆಸ್ಗೆ ಹೋಗ್ಬೇಕು ಅಂತ ಬರೆದ್ರು, ಅಲ್ಲಿಗೆ ಹೋಯ್ತು.
ಹ್ಮ್ ಹ್ಮ್
ಸೊ ಈ ರೀತಿ ಪೋಸ್ಟ್ ಆದ ಮೇಲೆ ಬಂದಿದ್ದು ಟೆಲಿಗ್ರಾಫ್ ಅಂತ ಬಂತು.
ಹ್ಮ್ ಹ್ಮ್.
ಟೆಲಿಗ್ರಾಫ್ ಬರೋ ಹೊತ್ತಿಗೆ ಅಲ್ಲಿ ಒಂದು ಸ್ವಲ್ಪ ಟೆಕ್ನಾಲಜಿ ಆ್ಯಡ್ ಆಗೋಯ್ತು.
ಓಕೆ.
ಟೆಲಿಗ್ರಾಫ್ ಬರೋಷ್ಟಕ್ಕೆ ಟೆಕ್ನಾಲಜಿ ಆ್ಯಡ್ ಆಯಿತು.
ಹ್ಮ್
ಟೆಲಿಗ್ರಾಫ್ ಅಂತಂದರೆ ಇಲ್ಲಿಂದ ಏನೋ ಒಂದು ಕಂಪ್ಯೂಟರ್ ಏನು ವಿಚಾರ ಅಂತ ಹೇಳಿ ಹಿಂಗೆ ಟೈಪ್ ಮಾಡೋದು, ಅದು ಎಂಟ್ರ್ ಹೊಡೆದ್ರೆ ಆ ಪೋಸ್ಟ್ ಆಫೀಸ್ಗೆ ಹೋಗೋದು.
ಹ್ಮ್. ಆ.
ಆ ಪೋಸ್ಟ್ ಆಫೀಸ್ ಅವರು ಇಮ್ಮಿಡಿಯೇಟ್ ಆಗಿ ಒಂದು ಟೈಪ್ ಹೊಡೆದಿದ ತಕ್ಷಣ ಒಂದು ಪ್ರಿಂಟ್ಔಟ್ ಬರುತ್ತೆ, ಇಮಿಡಿಯೇಟ್ 2 ಅವರಲ್ಲಿ ಅವ್ರಿಗೆ ಹೋಗ್ಬಿಡುತ್ತೆ.
ಹ್ಮ್. ಓ ಓಕೆ.
ಟೆಲಿಗ್ರಾಫ್ ಒಂದು ಮೆಷಿನ್ ಇರುತ್ತೆ, ಎಲೆಕ್ಟ್ರಾನಿಕ್ ಟ್ರಾನ್ಸ್ಫರ್.
ಹ್ಮ್ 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 ಹ್ಮ್
ಅಪ್ಪ ಸೀರಿಯಸ್,
ಹ್ಮ್ ಹ್ಮ್.
ಹಾಸ್ಪಿಟಲ್ ಇದ್ದಾರೆ, ಇಮಿಡಿಯೇಟಾಗಿ ಹೊರಡಬೇಕು.
ಆ.
ಯಾವಾಗ ಇನ್ನೂ ಮೊಬೈಲ್ ಇರಲಿಲ್ಲ ಅವಾಗ. ಇವ್ರು ಟೈಪ್ ಮಾಡ್ತಾರೆ, ಹೋಗಿ ಟೈಪ್ ಮಾಡ್ತಾರೆ, ಆ ಅಡ್ರೆಸ್ ಯಾವ ಊರು ಹೇಳಿ, ಆ ಪಿನ್ ಕೋಡ್ ಹೊಡೆದ್ರು, ಆ ಊರು ಅವ್ರ ಹೆಸರೇನು, ಆ ಪಿನ್ ಕೋಡ್ ಹಂಗೆ ಹೊಡೆದಿದ ತಕ್ಷಣ ಅಲ್ಲೊಂದು ಶೀಟಿ ಬರುತ್ತೆ, ಓಡೋಗೋದು, ಟೆಲಿಗ್ರಾಫ್ ಇಟ್ಕೊಂಡು ಓಡೋಗೋದು.
ಹ್ಮ್ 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 ಹ್ಮ್. Okay okay okay
ಅದು ಟೆಲಿಗ್ರಾಫ್ ಮುಗಿದು ಟೆಲಿಗ್ರಾಮ್ ಆಯ್ತದು.
ಓಕೆ.
ಟೆಲಿಗ್ರಾಮ್ ಅಂತ ಬಂತು, ಟೆಲಿಗ್ರಾಮ್ ಬಂದಿದೆ.
ಹ್ಮ್
ಆಮೇಲೆ ಸ್ಟಾರ್ಟ್ ಇಮಿಡಿಯೇಟ್ಲಿ, ಫಾದರ್ ಸೀರಿಯಸ್, ಹೋಗಿ ಮಾಡಿದ ತಕ್ಷಣ ಹಳೆ ಮೂವಿಲಿ ಅದು ಬರುತ್ತೆ.
ಹ್ಮ್. ಆ ಆ ಹೌದು ಗುರುಗಳೇ.
ಓಪನ್ ಮಾಡಿದ ತಕ್ಷಣ ನಿಮ್ಮ ತಂಗಿಗೆ ಬಹಳ ಸೀರಿಯಸ್ ಆಗಿದೆಯಂತೆ, ಟೆಲಿಗ್ರಾಮ್ ಬಂದಿದೆ, ಟೆಲಿಗ್ರಾಮ್, ಟೆಲಿಗ್ರಾಫಿನ ಟೆಲಿಗ್ರಾಮ್ ಬಂತಲ್ಲಿ.
ಆ. ಹ್ಮ್ ಹ್ಮ್. ಆ. ಹ್ಮ್
ಸೊ ಹಾಗೆ ಹೋಗ್ತಾ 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 ನಮಗೆ ಈಗ ನೆಕ್ಸ್ಟ್ ನಮಗೆ ಮೊಬೈಲ್ ಇಂಡಸ್ಟ್ರಿ ಸ್ಟಾರ್ಟ್ ಆಯಿತು.
ಹ್ಮ್
ಮೊಬೈಲ್ ಇಂಡಸ್ಟ್ರಿ ಸ್ಟಾರ್ಟ್ ಆದಮೇಲೆ ಇವೆಲ್ಲ ಇದು ಸ್ಟಾರ್ಟ್ ಆ ಪಕ್ಷಿಯಿಂದ ಸ್ಟಾರ್ಟ್ ಆಗಿ ಇಲ್ಲಿವರೆಗೂ ನಾವು ತಗೊಂಡ್ರೆ ಇನ್ಫಾರ್ಮೇಷನ್ ರವಾನೆ ಅಂತ ನಾವು ತಗೋಬೇಕಾಗತ್ತೆ.
ಹ್ಮ್ ಹ್ಮ್.
ಸುದ್ದಿ ಮುಟ್ಟತಕ್ಕಂಥದ್ದು, ಸುದ್ದಿ ಮುಟ್ಟತಕ್ಕಂಥ ಹಾದಿ ಬದಲಾಗಿದೆ.
ಪಕ್ಷಿಯಿಂದ ಹಿಡಿದು, ಒಬ್ಬ ಗೂಢಚಾರಿಯಿಂದ ಹಿಡಿದು, ಒಬ್ಬ ಪೋಸ್ಟ್ ಆಫೀಸಿಂದ ಹಿಡಿದು, ಟೆಲಿಗ್ರಾಫಿಂದ ಹಿಡಿದು, ಟೆಲಿಗ್ರಾಮಿಂದ ಹಿಡಿದು ಇವತ್ತು ಮೊಬೈಲ್ ಬಂದಿದೆ.
ಹ್ಮ್
ಮೊಬೈಲ್ ಜೊತೆ ಇವಾಗ ದೊಡ್ಡದಾಗಿ ನಮಗೆ ಮಾಧ್ಯಮ ಆಗಿದೆ, TV ಮಾಧ್ಯಮ ಅಂತ ನಾವು ಕರಿತೀವಿ.
ಹೌದು.
ಅದರ ಮಧ್ಯದಲ್ಲಿ ಎಲ್ಲರೂ ನಂದು ಒಂದಿರಲಿ ನಂದು ಒಂದಿರಲಿ ಅಂತ ಸಣ್ಣ ಸಣ್ಣ ಮಾಧ್ಯಮಗಳನ್ನು, ದೊಡ್ಡ ಮಾಧ್ಯಮ ಸಣ್ಣ ಮಾಧ್ಯಮ, ಅದನ್ನು ಯೂಟ್ಯೂಬರ್ಸ್ ಅಂತ ನಾವು ಕರೆದ್ಬಿಟ್ಟಿದ್ದೀವಿ, ಅಥವಾ ಇನ್ಸ್ಟಾಗ್ರಾಮ್ ಅಂತ ಕರಿತೀವಿ.
ಹೌದು.
ಒಂದು ಅಡುಗೆ ಮಾಡು, ನಾವು ಕಸ ಗುಡಿಸ್ತಾ ಇದ್ದೀವಿ ನೋಡಿ, ಕರೆಕ್ಟಾಗಿಲ್ವಾ, ಅದೂ ಇದೆ.
ಇನ್ಫ್ಲೂಯೆನ್ಸರ್ಸ್. ಹ್ಮ್ ಹೌದು ಗುರುಗಳೇ.
ಸೊ ಆ ರೀತಿಯಾಗಿರ್ತಕ್ಕಂಥ ಒಂದು ವಿಚಾರಕ್ಕೆ ಮನೆ ಯಾವುದು ಅಂತ ಹೇಳ್ತೀನಿ.
ಹ್ಮ್ ಹ್ಮ್
ಸೊ ಆ ರೀತಿ ಬದಲಾಗಿದೆ ಆ ಒಂದು ವಿಚಾರ.
ಹ್ಮ್
ನಾನು ಅಂದ್ರೆ ನಾನು ಯಾರಿಗೂ ಕಮ್ಮಿ ಇಲ್ಲ. ಮುಂಚೆ ಎಕ್ಸ್ಪೋಜರ್ ಇರಲಿಲ್ಲ, ಎಕ್ಸ್ಪೋಜರ್ ಬಹಳ ಕಮ್ಮಿ ಆಗಿರೋದ್ರಿಂದ ಸೊ ಬಹಳ ಇದೊಂದು ವಿಚಾರದಲ್ಲಿ ಒಂದು ಎಕ್ಸ್ಪೋಜರ್ ಇಲ್ಲದೆ ಇರೋದ್ರಿಂದ ಎಲ್ಲರಿಗೂ ಒಂದು ಎಕ್ಸ್ಪೋಜರ್ ಬೇಕು.
ಹೌದು. ಹ್ಮ್ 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 ಹ್ಮ್
ಸೊ ಎಕ್ಸ್ಪೋಜರ್ ಬೇಕು ಅಂತಂದಾಗ ನಾನು ಲೈಮ್ ಲೈಟಲ್ಲಿ ಇರಬೇಕು ಅಂತ ಹೇಳಿ ಚಿತ್ರ ವಿಚಿತ್ರವಾಗಿರ್ತಕ್ಕಂಥ ವಿಚಾರಗಳನ್ನ ಇವತ್ತು ನೋಡ್ತಾ ಇದೀವಿ.
ಹ್ಮ್
ಇವತ್ತು ಹಾಸ್ಯಾಸ್ಪದನೂ ಕೂಡ ನೋಡ್ತಾ ಇದೀವಿ ಮಾಧ್ಯಮದಲ್ಲಿ, ಸ್ವಲ್ಪ ತಲೆನೋವು ನೋಡ್ತಾ ಇದೀವಿ, ಸ್ವಲ್ಪ ಯಾರೋ ಒಬ್ರು ತಿಕ್ಕಲ್ ತಿಕ್ಕಲ್ ಥರ ಡ್ಯಾನ್ಸ್ ಮಾಡ್ತಾರೆ, ಅದೇನೇನೋ ಹಾಕೊಂಡು ಡ್ಯಾನ್ಸ್ ಮಾಡ್ತಾರೆ, ಮನೇಲಿ ಯಾವ್ದೋ ಚಡ್ಡಿ ಹಾಕೊಂಡು ಅದು ಹಾಕೊಂಡು ಇಟ್ಕೊಂಡು ಡ್ಯಾನ್ಸ್ ಮಾಡಿ ಅದನ್ನು ನೋಡುವಂಥ ಒಂದು ದೌರ್ಭಾಗ್ಯ ಬಂದಿದೆ ಅಂತ ಹೇಳ್ಬೋದು ನಾವು.
ಹ್ಮ್ ಹ್ಮ್ ಹಾ ಹೌದು. ಹಾ
ಸೊ ಈ ರೀತಿಯಾಗಿರ್ತಕ್ಕಂಥ ಮಾಧ್ಯಮ ಅಂತ ನಾವೇನು ಹೇಳ್ತೀವಿ ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು.
ಹ್ಮ್
ಈ ಮಾಧ್ಯಮಕ್ಕೆ ಬಂದಾಗ ಈಗ ನಾವು ವಿಷಯವನ್ನ ತಲುಪಿಸ್ಬೇಕು.
ಓಕೆ ಗುರುಗಳೇ, ಒಬ್ರು ಕಾಲರ್ ಇದ್ದಾರೆ ಗುರುಗಳೇ, ತಗೊಳ್ಳೋಣ. ಹಲೋ, ನಮಸ್ತೆ.
ಮ್ಯಾಮ್
ನಿಮ್ಮ ಹೆಸರು?
ರಾಧಾ ಅಂತ.
ರಾಧಾ ಅವರೇ, ಯಾವೂರಿಂದ ಕರೆ ಮಾಡ್ತಿದ್ದೀರಾ?
ನಾವು ತುಮಕೂರಿಂದ ಮಾಡ್ತಾ ಇದ್ದೀವಿ.
ಓಕೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು ರಾಧಾ?
ನಮ್ಮ ಮನೆಯವ್ರ ಬಗ್ಗೆ ಕೇಳಬೇಕು.
ಹುಟ್ಟಿದ ದಿನಾಂಕ ಗೊತ್ತಿದೆಯಾ?
ಹಾಂ ಹಾಂ, ಇಲ್ಲ, ಪ್ರಶ್ನೆ ಶಾಸ್ತ್ರ ಕೊಡ್ತೀನಿ.
ಓಕೆ, 1 ರಿಂದ 249 ಒಳಗಡೆ ಒಂದು ಸಂಖ್ಯೆ ಹೇಳಿ.
27.
ಓಕೆ, ಗುರುಜಿಯೊಟ್ಟಿಗೆ ಮಾತಾಡಿ.
ನಮಸ್ಕಾರ.
ಹಲೋ, ನಮಸ್ತೆ ಗುರು. ನಮಸ್ತೆ ಗುರುಜಿ.
ಹಾ, ಏನ್ ವಿಚಾರ?
ನಮ್ಮ ಮನೆಯವ್ರ ಕಾರ್ ತಕವ್ರೆ, ವೈಟ್ ಕಲರ್ದು, ಒಳ್ಳೇದಾಗುತ್ತಾ ಅಂತ.
ಹಾ ಹಾ, ಕಾರ್ ತಗೊಳ್ತಾ ಇದ್ರೆ ಒಳ್ಳೇದಾಗುತ್ತಾ ಅಂತ. ಯಾವ ರೀತಿ ಒಳ್ಳೇದಾಗಬೇಕು? ಕಾರ್ ಯಾವ ಉದ್ದೇಶಕ್ಕೆ ತಗೊಳ್ತಾ ಇದ್ದಾರೆ?
ಹಂಗಂದ್ರೆ ದೇವಸ್ಥಾನ ಪೂಜೆಗೆ ಓಡಾಡಕ್ಕೆ ಬೇಕಿತ್ತು ಸ್ವಲ್ಪ, ಅದಕ್ಕೆ.
ಹ್ಮ್ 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 ಪ್ರಾಪರ್ಟಿ, ವೆಹಿಕಲ್. ಓಕೆ, 9 ಟ್ರಾವೆಲ್ ಬಂದಿದೆ, ತೊಂದರೆ ಇಲ್ಲ. ಸೊ ಯಾವುದೇ ಒಂದು ಸಮಸ್ಯೆಗೆ 6, 8 ಮತ್ತೆ 12ನೇ ಮನೆ ಬಂತೆ ಅಂದ್ರೆ ಆ ಗಾಡಿಯಿಂದ ಸಮಸ್ಯೆ ಆಗುತ್ತೆ ಅಂತ ನಾವು ಹೇಳ್ಬೋದು. ಯಾವ ಕಾರಣಕ್ಕೂ ಕೂಡ ಅಲ್ಲಿ ನಂಬರು ಬಂದಿಲ್ಲ, ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. 2 ಬಂದಿದೆ, 2 ಬಂದಿದೆ, 9 ಬಂದಿದೆ. ಇದರಿಂದ ಸ್ವಲ್ಪ ನಿಮಗೆ ಸಂಪಾದನೆನೂ ದಾರಿ ಆಗುತ್ತೆ. 2ನೇ ಮನೆ ಸಂಪಾದನೆ ತೋರಿಸುತ್ತೆ. 9ನೇ ಮನೆ ಟ್ರಾವೆಲ್ ಅಂತಾನೂ ಕರಿತೀವಿ, ಟ್ರಾವೆಲ್ಲು ಆಗುತ್ತೆ. ಯಾವುದೇ ರೀತಿ ತೊಂದರೆ ಇಲ್ಲ. ಇಲ್ಲಿರ್ತಕ್ಕಂಥ ಗುರು ಸ್ವಲ್ಪ ವಕ್ರಿ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಈ ಗಾಡೀಲಿ ಸ್ವಲ್ಪ ಅಲ್ಲಲ್ಲಲ್ಲಿ ಸ್ವಲ್ಪ ಏನಾದ್ರು ರಿಪೇರಿ ಬರೋದು ಮುಂದೆ ಹೋಗ್ತಾ ಹೋಗ್ತಾ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಕಡಲೆಕಾಳನ್ನ ದಾನ ಮಾಡಿ ಒಂದು 4 ವಾರ ಗಾಡಿ ಬಂದಾದ ನಂತರ ಕಡಲೆಕಾಳನ್ನು ದಾನ ಮಾಡಿ ಖಂಡಿತ ಒಳ್ಳೇದಾಗತ್ತೆ, ಒಳ್ಳೇದಾಗ್ಲಿ.
ಓಕೆ, ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ಮಾಹಿತಿ ಬೇಕು ಅಥವಾ ಗುರುಗಳನ್ನ ನೀವು ನೇರವಾಗಿ ಬಂದು ಭೇಟಿ ಆಗಬೇಕು ಅನ್ನೋದಾದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಒಂದು ನಂಬರ್ನ ನಾವು ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಆ ನಂಬರ್ಗೆ ಕರೆ ಮಾಡಿ ಒಂದು ಅಪಾಯಿಂಟ್ಮೆಂಟ್ನ ಫಿಕ್ಸ್ ಮಾಡಿಕೊಂಡು ತದನಂತರ ಗುರುಗಳೊಟ್ಟಿಗೆ ನೀವು ಮಾತಾಡಲಿಕ್ಕೆ ಅವಕಾಶವಿದೆ. ಇನ್ನು ವೀಕ್ಷಕರೇ, ನಾವು ಕೂಡ ಜ್ಯೋತಿಷ್ಯ ಶಾಸ್ತ್ರವನ್ನ ಕಲಿಬೇಕು, ಜ್ಯೋತಿಷ್ಯದ ಬಗ್ಗೆ ಪರಿಣಿತಿಯನ್ನ ಪಡ್ಕೊಳ್ಬೇಕು, ನಮ್ಮ ಭವಿಷ್ಯದ ಬಗ್ಗೆ ನಿರ್ಧಾರ ಮಾಡ್ಕೊಳ್ಬೇಕು, ನಮ್ಮ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಬೇಕು ಅನ್ನೋ ಆಸಕ್ತಿ ನಿಮ್ಗೇನಾದ್ರೂ ಇದ್ರೆ ಖಂಡಿತವಾಗಿಯೂ ಒಂದು ಸುವರ್ಣ ಅವಕಾಶವಿದೆ. ಏನು ಅಂತ ಹೇಳಿದ್ರೆ, ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ನಾವು ನಂಬರ್ನ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಹೆಸರನ್ನ ಇಂದೇ ನೋಂದಾಯಿಸ್ಕೊಳ್ಬೇಕಾಗತ್ತೆ. ಫೆಬ್ರವರಿ 10ನೇ ತಾರೀಕು ಒಂದು ಹೊಸ ಬ್ಯಾಚ್ ಓಪನ್ ಆಗ್ತಾ ಇದೆ, ಜ್ಯೋತಿಷ್ಯ ತರಗತಿಗಳು. ಇದು ಆನ್ಲೈನ್ ತರಗತಿಗಳಿರುತ್ತೆ, ಆಫ್ಲೈನ್ ಅಲ್ಲಿ ಇರೋದಿಲ್ಲ. ಸೊ ನೇರವಾಗಿ ಅಂದ್ರೆ ನೀವು ಎಲ್ಲಿರ್ತೀರಾ ಅಲ್ಲಿಂದನೇ ಕ್ಲಾಸಸ್ನ ಅಟೆಂಡ್ ಮಾಡ್ಲಿಕ್ಕೆ ಅವಕಾಶವಿರುತ್ತೆ. ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಬೇಕು ಅನ್ನೋದಾದ್ರೆ ನೀವು ಮಾಡ್ಬೇಕಾಗಿರೋದಿಷ್ಟೇ, ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಬೇಕಾಗತ್ತೆ. ಇನ್ನು ಇವತ್ತಿನ ನಕ್ಷತ್ರ ನಾಡಿಯ ಕಾರ್ಯಕ್ರಮದ ಮುಖಾಂತರವಾಗಿ ಒಂದು ವಿಶೇಷವಾದಂತಹ ಸಬ್ಜೆಕ್ಟ್ ಕುರಿತಾಗಿ ಗುರುಗಳು ನಮಗೆ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನಾವೆಲ್ಲರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದೀವಿ. ಪ್ರತಿಯೊಬ್ಬರು ಕೂಡ ಯೂಟ್ಯೂಬ್ ಚಾನೆಲ್ ಅನ್ನ ಓಪನ್ ಮಾಡ್ಕೊಂಡಿದ್ದೀವಿ. ಸೊ ಅಂತಹ ಸಂದರ್ಭದಲ್ಲಿ ಜ್ಯೋತಿಷ್ಯ ಶಾಸ್ತ್ರ ನಮ್ಗೆ ಏನಾದ್ರೂ ಅನುಕೂಲ ಮಾಡಿಕೊಡುತ್ತಾ? ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಹೆಸರನ್ನ ಮಾಡಬೇಕು ಅನ್ನೋದಾದ್ರೆ ನಮ್ಮ ಜಾತಕವನ್ನ ಪರಿಶೀಲನೆ ಮಾಡಿ ಅದರಲ್ಲಿ ರಿಸಲ್ಟ್ ನಮಗೆ ಗೊತ್ತಾಗತ್ತಾ? ಸೊ ಇದ್ರ ಬಗ್ಗೆ ಗುರುಗಳು ನಮಗೆ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಬನ್ನಿ ಇನ್ನೊಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ.
ಓಕೆ,
ಗುರುಗಳೇ, ಈಗ ನಾನು ಯೂಟ್ಯೂಬ್ ಚಾನೆಲ್ನ ಓಪನ್ ಮಾಡಬೇಕು. ಸೊ ಅದರಿಂದ ನಾನು ಅರ್ನ್ ಮಾಡ್ಬೋದಾ ಅಥವಾ ಹೆಚ್ಚಿನದಾಗಿ ನಾನು ಜನಗಳಿಗೆ ಸಂಪರ್ಕ ಆಗ್ತೀನ ಅನ್ನೋದನ್ನ ನನ್ನ ಜಾತಕದ ಮುಖಾಂತರವಾಗಿ ನಾವು ತಿಳ್ಕೊಳ್ಬೋದಾ ಗುರುಗಳೇ?
ಯೂಟ್ಯೂಬಲ್ಲಿ ಫೇಮಸ್ ಆಗೋಕ್ಕೆ ಫಸ್ಟು 4 ಮತ್ತು 7ನೇ ಮನೆ ಬೇಕು.
ಹ್ಮ್ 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 ಹ್ಮ್
4ನೇ ಮನೆ ಅಂದರೆ ನಮ್ಮ ಮನೆಯ ಸ್ಥಾನ ಅಂತ ಕರಿತೀವಿ. ಮನೆ ನಮ್ಮ ಕುಟುಂಬ ಅಂತ. ದೇಶನೂ ಕೂಡ ಒಂದು ಕುಟುಂಬ, ನಮ್ಮ ಕುಟುಂಬದವ್ರು ನನ್ನನ್ನು ನೋಡ್ತಾರ ಬರ್ತಾರ ಅಂತ ಒಂದು ಫಸ್ಟ್ ತಗೊಳ್ಬೇಕಾಗತ್ತೆ. ಈಗ ಇರೋದೇ 1ರಿಂದ 12 ಮನೆಗಳು.
ಹ್ಮ್ ಹ್ಮ್ ಹ್ಮ್
4ನೇ ಮನೆ ಬಹಳ ಮುಖ್ಯವಾಗುತ್ತೆ. ಯಾಕಂದ್ರೆ 4ನೇ ಮನೆ ಪರಿಸರ, ನಾವಿರ್ತಕ್ಕಂಥ ಪರಿಸರ, ತಂದೆ ತಾಯಿ ಅಣ್ಣ ತಮ್ಮ ಇವ್ರದೆಲ್ಲ ಒಂದು ಕುಟುಂಬ ಅಂತ ನಾವೇನು ಕರಿತೀವಿ. 4ನೇ ಮನೆ ತಾಯಿ ಮನೆ ಅಂತ ನಾವು ಕರಿತೀವಿ. ಈಗ ಎಷ್ಟೋ ಜನ ಹೆಣ್ಮಕ್ಳು ಬಹಳ ಬೇಜಾರಾದರೆ ಫಸ್ಟ್ ತಾಯಿ ಮನೆ ಅಂತ ಹೇಳ್ಬಿಡ್ತಾರೆ.
ಓ
ಅಲ್ಲಿ ಹೋದ್ರೆ ಏನೋ ಒಂದು ರಿಲ್ಯಾಕ್ಸೇಷನ್, ಊಟ ಗೀಟ, ಅಲ್ಲಿ ನಮ್ಮ ಅಕ್ಕ ಬರ್ತಾರೆ, ತಮ್ಮ ಬರ್ತಾರೆ, ಅಣ್ಣ ಬರ್ತಾರೆ, ಅಲ್ಲಿ ಬಾಲ್ಯ ನೆನಪಿರ್ತಕ್ಕ ಅಲ್ಲಿ ಒಂಥರ ಸಂತೋಷದ ವಾತಾವರಣ 4.
ಹ್ಮ್ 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 ಹೌದು.
ಅದೇ ನಾವು ಸ್ವಲ್ಪ ದೊಡ್ಡದಕ್ಕೆ ತಗೊಂಡಾಗ ಅದು ಆ ನಗರ ಆಗುತ್ತೆ, ಇನ್ನು ಸ್ವಲ್ಪ ದೊಡ್ಡದು ತಗೊಂಡಾಗ ಇದಾಗುತ್ತೆ, ಒಂದು ರಾಜ್ಯ ಆಗುತ್ತೆ, ಆಮೇಲೆ ದೇಶ ಆಗುತ್ತೆ.
ಹ್ಮ್ ಹ್ಮ್
ಸೊ 4ನೇ ಮನೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್
4ನೇ ಮನೆ ಜೊತೆ ನಮಗೆ ವ್ಯವಹಾರವನ್ನು ಮಾಡಬೇಕು,
ಹ್ಮ್
ಇನ್ಫಾರ್ಮೇಶನ್ ಕೊಟ್ಟರೆ ನಾಲ್ಕನೇ ಮನೆ ಸಾಕು.
ಓಕೆ.
ವ್ಯವಹಾರಿಕವಾಗಿ ಬದಲಾಗಬೇಕು. ಈಗ ನಾನು ನಾಲ್ಕನೇ ಮನೆ ಜೊತೆ ನಾನು ಏನಾದ್ರು ಒಂದು ಸೀರೆ ತೋರಿಸ್ದೆ, ಅಥವಾ ಅಡುಗೆ ಕಾರ್ಯಕ್ರಮ ತೋರಿಸ್ದೆ, ಅಥವಾ ನಮ್ಮ ನಕ್ಷತ್ರ ನಾಡಿ ತೋರಿಸಿದ್ವಿ, ಏನಾಗಬೇಕಂದ್ರೆ ಅಲ್ಲಿ ಏಳನೇ ಮನೆ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಅದನ್ನು ತಗೊಳ್ಬೇಕು ಅಂತಂದ್ರೆ ಬಂದು ನೋಡ್ತಾರೆ, ಹೋಗ್ತಾರೆ, ಅದು ನಾಲ್ಕನೇ ಮನೆ ಆಗುತ್ತೆ.
ಓಕೆ. ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್
ಇದ್ರ ಜೊತೆಗೆ ಅಲ್ಲಿ ನಮಗೆ ಇನ್ನೊಂದು ಮನೆ ಆ್ಯಡ್ ಆಗುತ್ತೆ ಕಾಂಬಿನೇಷನಲ್ಲಿ. ಮೂರನೇ ಮನೆ ಭಾಳ ಇಂಪಾರ್ಟೆಂಟ್. ಸೊ 3, 4, 7ರಲ್ಲಿ ಯಾವುದು ಬಂದ್ರೂ ಕೂಡ, 3, 4, 7ರಲ್ಲಿ ಯಾವುದು ಮಿಕ್ಸ್ ಆದರೂ ಕೂಡ ಪ್ರಮುಖವಾಗಿ ಬಂದಾಗ ಸುಲಭ ಆಗುತ್ತೆ.
ಹ್ಮ್ ಹ್ಮ್
ದ್ವಿತೀಯ ದರ್ಜೆ ಅಂತ ಕರಿತೀವಿ ನಾವು, ಕೆಳಗಡೆ ಅಂಡರ್ಗ್ರೌಂಡ್ ಅಂತ ನಾವು ಕರಿತೀವಿ ಕ್ಲಾಸಸ್ಸಲ್ಲಿ ಬರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ದ್ವಿತೀಯ ದರ್ಜೆಯಲ್ಲಿ ಬಂದಾಗ ಸ್ವಲ್ಪ ಡಿಲೇ ಆಗ್ತಕ್ಕಂಥದ್ದು ತೋರಿಸುತ್ತೆ. ಸೊ ಅದಕ್ಕೆ ನಿಮ್ಮ ಜಾತಕದಲ್ಲಿ, ಸೊ ಯಾರ್ಯಾರು ಯೂಟ್ಯೂಬ್ ಮಾಡ್ತಾರೆ ನಾನು ಫೇಮಸ್ ಆಗಬೇಕು ಅದಾಗಬೇಕು ಅಂತಂದರೆ ನಿಮ್ಮ ದಶಾದಲ್ಲಿ ಈ ಕಾಂಬಿನೇಷನ್ ಇದೆಯಾ ನೋಡಬೇಕು. ಈ ಕಾಂಬಿನೇಷನ್ ಇಲ್ಲ ಅಂದರೆ ನೀವು ಏನೇ ಮಾಡಿದ್ರು ಕೂಡ ಶಾರ್ಟ್ ಟರ್ಮ್ ಮಾಡ್ತೀರಾ, ಒಂದು 3 ತಿಂಗಳು ಮಾಡ್ಬೋದು, 6 ತಿಂಗಳು ಮಾಡ್ಬೋದು ಅಷ್ಟೇ. ಅದ್ರ ಮೇಲೆ ಅದು ನಿಂತೋ ಹೋಗಿರುತ್ತೆ, ಯಾರು ವ್ಯೂಸೇ ಇರಲ್ಲ.
ಹ್ಮ್ ಹ್ಮ್ ಹ್ಮ್.
ಅರ್ಥ ಆಯ್ತಾ? ನೀವು ಏನು ಸ್ಟುಡಿಯೋ ಹಾಕ್ಕೊಂಡು ಏನು ಮಾಡಿ ಏನು ಡ್ರೆಸ್ ಮಾಡಿಕೊಂಡು ಇರೋ ಬರೋದೆಲ್ಲ ಗ್ರಾಫಿಕ್ಸ್ ಎಲ್ಲ ಮಾಡಿದ್ರು ಕೂಡ ಕೊನೆಗೆ ನಿಮಗೆ ಚಿಪ್ಪೇ ಗತಿ, ಚೊಂಬೇ ಗತಿ, ಚೊಂಬೇಶ್ವರ ಅಂತಲೂ ಹೇಳ್ಬೋದು ನಾವಲ್ಲಿ.
ಓ ಓ ಓಕೆ ಓಕೆ ಗುರುಗಳೇ, ಇದ್ರ ಬಗ್ಗೆ ಮಾತಾಡೋಣ. ಇನ್ನೊಬ್ರು ಕಾಲರ್ ರೆಡಿ ಇದ್ದಾರೆ, ನೋಡೋಣ. ಹಲೋ ಹಲೋ, ನಮಸ್ತೆ.
ಹಾಂ, ನಮಸ್ತೆ ಮೇಡಮ್.
ಸ್ವಲ್ಪ ಜೋರಾಗಿ ಮಾತಾಡಿ ಸರ್. ಯಾವ ಊರಿಂದ ಕರೆ ಮಾಡ್ತಿದ್ದೀರಾ?
ಹಾಂ, ನಮಸ್ತೆ ಮೇಡಮ್, ನಾವು ಚಿತ್ರದುರ್ಗದಿಂದ ಕಾಲ್ ಮಾಡ್ತಾ ಇರೋದು.
ಓಕೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮ್ಮ ಬಗ್ಗೆನಾ ಮೇಡಮ್, ಮ್ಯಾರೇಜ್ ಬಗ್ಗೆ ಕೇಳಬೇಕಾಗಿತ್ತು.
ಓಕೆ, ಹುಟ್ಟಿದ ದಿನಾಂಕ, ಸಮಯ ಹೇಳಿ.
ಇಲ್ಲ ಮೇಡಮ್, ಸಮಸ್ಯೆ ಇಲ್ಲ.
ಓಕೆ, 1ರಿಂದ 249 ಒಳಗಡೆ ಒಂದು ಸಂಖ್ಯೆ ಹೇಳಿ.
200 ಮೇಡಮ್. 200 ಮೇಡಮ್.
200. ಓಕೆ ಓಕೆ, ಗುರುಗಳೊಟ್ಟಿಗೆ ಮಾತಾಡಿ.
ಹಾಂ ಹಾಂ, ನಮಸ್ತೆ ಸರ್.
ನಮಸ್ಕಾರ.
ಹಾಂ ಮೇಡಮ್, ಸರ್ 200 ಸರ್ ನಂಬರು. ಮ್ಯಾರೇಜ್ ಬಗ್ಗೆ ಕೇಳಬೇಕಾಗಿತ್ತು ಸರ್.
ಆಯ್ತು, ಹಾಕಿದ್ದೀನಿ. 12ನೇ ಮನೆ ಬಂದಾಗ ಸ್ವಲ್ಪ ಮದುವೆ ಸ್ವಲ್ಪ ಸಮಸ್ಯೆ ಅಥವಾ ಕಷ್ಟ ಅಂತ ಬರ್ತಾ ಇದೆ. 12ನೇ ಮನೆ ಬರಬಾರ್ದು, ಸ್ಕ್ರೀನ್ ಮೇಲೆ ಬರ್ತಕ್ಕಂಥದ್ದು ನೋಡಿ.
ಹೌದು, Okay sir.
12ನೇ ಮನೆ ಬರಬಾರ್ದು ಇಲ್ಲಿ. 12 ಅಂತ ಬಂದಾಗ ವಿವಾಹ ಸ್ವಲ್ಪ ಕಷ್ಟ, ರೆಡ್ ಬಂದ್ಬಿಡುತ್ತೆ ಇಲ್ಲಿ. 7th cusp ಅಂತ ಬರುತ್ತೆ. 12 ಸ್ವಲ್ಪ ವಿವಾಹ ಆಗೋದು ಸ್ವಲ್ಪ ಕಷ್ಟ ಅಂತ ತೋರಿಸ್ತಾ ಇದೆ. ಯಾವ ಕಾರಣಕ್ಕೆ ಅನ್ನೋದು ಬುಧ, ಸೂರ್ಯ, ಬುಧ ಈ 3 ಗ್ರಹದಿಂದ ಸ್ವಲ್ಪ ನೆಗೆಟಿವ್ ಇದೆ. ಯಾವಾಗಿಂದ ನೋಡಕ್ ಶುರು ಮಾಡಿದ್ದೀರಾ?
ಹಲೋ,
ಯಾವಾಗಿಂದ ನೋಡಕ್ ಶುರು ಮಾಡಿದ್ದೀರಾ?
ಕಾಲ್ ಕಟ್ ಆಗಿದೆ.
ಸರಿ, ವಿವಾಹ ಸ್ವಲ್ಪ ಕಷ್ಟ, ಯಾವ ಕಾರಣ ಅಂತ ಹೇಳ್ಬಿಟ್ಟಾದ್ರೂ ಹೋಗಿರೋ ಸರ್ ಹೋಗಿರೋದು, ಅದೂ ಇಲ್ಲ. 12ನೇ ಮನೆ ಮೋಸ್ಟ್ಲಿ ಅವ್ರ ಏಜ್ ಫ್ಯಾಕ್ಟರ್ಸು ಆಗಿರ್ಬೋದು ಅಂತ ನನ್ನ ಅನಿಸಿಕೆ. ಸೊ ಅವ್ರು ಮಾತಾಡೋದನ್ನ ಫುಲ್ ಹೇಳ್ಬಿಟ್ರೆ ನಮ್ಗೆ ಈಸಿ, ಆಮೇಲೆ ನಾವು ಮಾತಾಡಿದಾಗ ಅವ್ರು ಕಟ್ಟಾದರೆ ಓಕೆ. ಇಲ್ಲಿ ಅರ್ಧಂಬರ್ಧ ಇನ್ಫಾರ್ಮೇಷನ್ ಕೊಟ್ಟರೆ ಗೊತ್ತಾಗಲ್ಲ. 12 ಸ್ವಲ್ಪ ಕಷ್ಟ, ದಶಾಭುಕ್ತಿಗೆ ಹೋಗಿ ನೋಡೋಣ.
2027ವರೆಗೂ ಕೂಡ ಮಂಗಳ ದಶ ನಡೀತಾ ಇದೆ. ಮಂಗಳ ದಶದಲ್ಲಿ ಬರ್ತಕ್ಕಂಥ ಒಂದು ಕಾಂಬಿನೇಷನ್ ನೋಡೋಣ. ಮಂಗಳನಲ್ಲಿ 12 2, ಮಂಗಳ ಆದಮೇಲೆ ರಾಹು ಬರ್ತಾನೆ. ವಿವಾಹ ಸ್ವಲ್ಪ ಮಂಗಳ ದಶದಲ್ಲಿ ಭುಕ್ತಿ ಅಂತ ನೋಡಿದಾಗ ಯಾವುದೇ ಜಾತಕ ನೋಡ್ದಲೆ, ಜಾತಿ ನೋಡ್ದಲೆ, ಹುಡುಗಿ ಸಿಕ್ಕರೆ ಸಾಕು ಅಂತ ಹೋದರೆ ಮಾತ್ರ ಇಲ್ಲಿಂದ ಒಂದು ವರ್ಷದಲ್ಲಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇಂಥದೇ ಬೇಕು. ಕೆಲವು ಜನ ಮದುವೆ ಆಗ್ತಾ ಇಲ್ಲ ಅಂತ ಬಡ್ಕೋತಾರೆ.
ಹ್ಮ್
ಕೊನೆಗೆ ಅಲ್ಲಿ ಹೋಗಿ ನೋಡಿದ್ರೆ ಒಂದು 10 ಹುಡುಗಿರು ಬಂದಿರ್ತಾರೆ. ಯಾಕ್ರಿ ಮದುವೆ ಆಗಿಲ್ಲ ಅಂದರೆ ಯಾವನೋ ಕಿತ್ತೋಗಿರೋನು ಜಾತಕ ಸರಿ ಇಲ್ಲ ಅಂತ ಹೇಳ್ತಾನೆ. 101% ಹೇಳ್ತೀನಿ, ಎಲ್ಲ ಕರೆಕ್ಟಾಗಿ ನೀಟಾಗಿ ನೋಡಿ ಮಾಡಿ ಎಲ್ಲ ಕೂಡ್ ಬರುತ್ತೆ ಅನ್ನೋರೇ ಕೋರ್ಟಲ್ಲಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದನ್ನು ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಮದುವೆ ಅಂತಕ್ಕಂಥದ್ದು ಕಾಂಬಿನೇಷನ್ಸ್ ಚೆಕ್ ಮಾಡೋದು ತುಂಬ ಕಷ್ಟ.
ಹ್ಮ್ ಹ್ಮ್
ವಿವಾಹ ಆಗೋದೊಂದು ನೋಡಿದ್ರೆ ವಿವಾಹ ಜೀವನವನ್ನು ನೋಡೋದೊಂದು, ಅದು ನಿಲ್ಲುತ್ತೋ ಅಂತ ಇಲ್ವೋ ಅಂತ ನೋಡೋದೊಂದು. ಇದರಲ್ಲಿ ಇಬ್ಬರು ಜನಗಳ ಜಾತಕ ಇರುತ್ತೆ.
ಹೌದು.
ದಶಾಭುಕ್ತಿ ಅಂತ ಹೇಳ್ತೀವಿ.
ಹ್ಮ್
ಮದುವೆ ಆಗ್ಬೇಕಾಗಿರೋ ಒಂದು ದಶ ನಡೀತಾ ಇರುತ್ತೆ.
ಹ್ಮ್
ಮದುವೆ ಆದ್ಮೇಲೆ ಇನ್ನೊಂದು ಇದು ಸ್ವಲ್ಪ ದಿವಸ, ಒಂದು ವರ್ಷ 2 ವರ್ಷ ಆದ್ಮೇಲೆ ಇನ್ನೊಂದು ದಶ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಅಷ್ಟೊಳಗೆ ಇವ್ರದ್ದು ಕಂಪ್ಲೀಟ್ ಆಗುತ್ತೆ, ಇನ್ನೊಂದು ದಶ ಇವ್ರದ್ದು ಸ್ಟಾರ್ಟ್ ಆಗುತ್ತೆ ಜೊತೆಲಿರೋರ್ದು.
ಓಕೆ.
ಒಂದಕ್ಕೊಂದಕ್ಕೆ ಟ್ಯಾಲಿ ಮಾಡ್ತಕ್ಕಂಥದ್ದು. ಅದಕ್ಕೆ ಜನಗಳಿಗೆ, ಪಬ್ಲಿಕ್ ಅವ್ರಿಗೆ ಬುದ್ಧಿ ಇಲ್ಲ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಈ ಕಿತ್ತೋಗಿರೋ ಈ ಪಂಚಾಂಗ ಇಟ್ಕೊಂಡಿರೋರ ಹತ್ರ ಹೋಗಿರ್ತಾರೆ. ಪಂಚಾಂಗದಲ್ಲಿ ಈ ನಕ್ಷತ್ರಕ್ಕೆ ಈ ನಕ್ಷತ್ರಕ್ಕೆ ಇಷ್ಟು ಪಾಯಿಂಟ್ ಅಂತ ಎಲ್ಲರಿಗೂ ಗೊತ್ತ್ರಿ. ನಾನು ಪುರೋಹಿತರು ಸೇರಿಸಿ ಹೇಳ್ತಾ ಇದ್ದೀನಿ, ಜ್ಯೋತಿಷ್ಯರು ಸೇರಿಸಿ ಹೇಳ್ತಾ ಇದ್ದೀನಿ, ಕಲ್ತಿರೋರು ಸೇರಿಸಿ ಹೇಳ್ತಾ ಇದ್ದೀನಿ, ಈ ಪರಾಶರದಲ್ಲಿ ಮುಳುಗಿರೋರು ಹೇಳ್ತಾ ಇದ್ದೀನಿ. ಸುಮ್ಮನೆ ಅದು ಬಂದಿಲ್ಲ ಇದು ಬಂದಿಲ್ಲ, ರಾಕ್ಷಸ ಗಣ ಆ ಗಣ ಈ ಗಣ ಅಂತೆಲ್ಲ ಹೇಳ್ತಿರಲ್ಲ. ಎಲ್ಲ 36ಕ್ಕೆ 36 ಬಂದಿಗೂ ನೀವೇನು ಹುಡುಕ್ತೀರಾ ಅಂದ್ರೆ ಕೆಟ್ಟದೇ ಹುಡುಕ್ತೀರಲ್ಲ ಹೋಗಿ. ದಶ ಟು ದಶ ಎಲ್ಲಿವರೆಗೂ ಜನಗಳು ಪಬ್ಲಿಕ್ಕು ಚೇಂಜ್ ಆಗಲ್ಲ, ಅಲ್ಲಿವರೆಗೂ ನಿಮ್ಮ ವಿವಾಹದ ಬಗ್ಗೆ ಏನು ನಿಮ್ಗೆ ಅರ್ಥ ಆಗಲ್ಲ, ಬರಲ್ಲ. ಇದನ್ನು ಮಾತ್ರ ಮೈಂಡಲ್ಲಿ ಇಟ್ಕೊಳ್ಳಿ. ಅರ್ಥ ಆಯ್ತಲ್ಲ? ಮುಂದಿನ ಕರೆಗೆ ಹೋಗೋಣ.
ಎಸ್, ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ಕರೆ ಇದೆ. ಹಲೋ, ನಮಸ್ತೆ. ಹಲೋ ವೀಕ್ಷಕರೇ, ಕರೆ ಮಾಡಿದಾಗ ದಯಮಾಡಿ ಟಿವಿ ವಾಲ್ಯೂಮ್ನ ಕಂಪ್ಲೀಟ್ ಮ್ಯೂಟ್ ಮಾಡಿ ತದನಂತರ ನಮಗೆ ಕರೆ ಮಾಡಬೇಕಾಗತ್ತೆ. ಹುಟ್ಟಿದ ದಿನಾಂಕ, ಹುಟ್ಟಿದ ಸಮಯ ಮತ್ತು ಹುಟ್ಟಿದ ಸ್ಥಳವನ್ನ ಕೊಡಬೇಕಾಗತ್ತೆ. ಹುಟ್ಟಿದ ದಿನಾಂಕ, ಸಮಯ ಗೊತ್ತಿಲ್ಲ ಅಥವಾ ಡೌಟ್ ಇದೆ ಅನ್ನುವಂಥವ್ರು 1ರಿಂದ 249 ಸಂಖ್ಯೆ ಒಳಗಡೆ ಒಂದು ಸಂಖ್ಯೆಯನ್ನ ಹೇಳಬೇಕಾಗತ್ತೆ. ನಿಮ್ಮ ಪ್ರಶ್ನೆ ಯಾವಾಗಲೂ ಸ್ಪಷ್ಟವಾಗಿರ್ಲಿ, ಸ್ಫುಟವಾಗಿರ್ಲಿ ಅಂತ ಹೇಳ್ತಾ, ಇನ್ನು ನಾವು ಕೂಡ ಜ್ಯೋತಿಷ್ಯ ಶಾಸ್ತ್ರವನ್ನ ಕಲ್ತ್ಕೊಳ್ಬೇಕು, ಜ್ಯೋತಿಷ್ಯ ಶಾಸ್ತ್ರ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಬೇಕು, ನಮ್ಮ ಭವಿಷ್ಯ ಹೇಗಿದೆ ಅಂತ ನಾವೇ ನೋಡ್ಕೊಳ್ಬೇಕು ಅನ್ನುವಂಥ ಆಸಕ್ತಿ ನಿಮ್ಮಲ್ಲಿ ಏನಾದರೂ ಇದ್ರೆ ಫೆಬ್ರವರಿ 10ನೇ ತಾರೀಕು ಒಂದು ಹೊಸ ಬ್ಯಾಚ್ ಓಪನ್ ಆಗ್ತಾ ಇದೆ. ಜ್ಯೋತಿಷ್ಯ ತರಗತಿಗಳು, ಇದು ಆನ್ಲೈನ್ ತರಗತಿಗಳಾಗಿರುತ್ತೆ. ನೇರವಾಗಿ ಗುರುಜಿಯವ್ರನ್ನ ನೀವು ಭೇಟಿಯಾಗ್ಲಿಕ್ಕೂ ಕೂಡ ಅವಕಾಶವನ್ನ ಕಲ್ಪಿಸಿಕೊಡ್ಲಾಗತ್ತೆ. ನೀವು ಮಾಡಬೇಕಾಗಿರೋದು ಎಷ್ಟೇ, ನಿಮ್ಮ ಹೆಸರನ್ನ ಹಿಂದೆ ನೋಂದಾಯಿಸ್ಕೊಳ್ಬೇಕು. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರನ್ನ ನೀವು ಸಂಪರ್ಕಿಸಬೇಕಾಗತ್ತೆ ಅಂತ ಹೇಳ್ತಾ ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ, ವಿರಾಮದ ಬಳಿಕ ಕಾರ್ಯಕ್ರಮ ಮುಂದುವರಿಯುತ್ತೆ.
ವಿರಾಮದ ಬಳಿಕ ನಕ್ಷತ್ರ ನಾಡಿ ಕಾರ್ಯಕ್ರಮಕ್ಕೆ ಸ್ವಾಗತ. ಕಾರ್ಯಕ್ರಮದಲ್ಲಿ ಇನ್ನೊಂದು ಕರೆ ಸಿದ್ಧವಾಗಿದೆ, ನೋಡೋಣ. ಹಲೋ, ನಮಸ್ತೆ.
ನಮಸ್ಕಾರ ಮೇಡಮ್.
ನಮಸ್ತೆ, ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
ಹಲೋ, ನಮಸ್ಕಾರ ಮೇಡಮ್.
ನಮಸ್ತೆ, ನಿಮ್ಮ ಹೆಸರು, ಯಾವೂರಿಂದ ಕರೆ ಮಾಡ್ತಿದ್ದೀರಾ?
ನಾವು ಹುಬ್ಳಿಯಿಂದ ಮಾತಾಡ್ತೇವೆ.
ಓಕೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಮಗಳ ಬಗ್ಗೆ ಕೇಳಬೇಕಿತ್ತು.
ಮಗಳದು ಡೇಟ್ ಆಫ್ ಬರ್ತ್ ಗೊತ್ತಿದೆಯಾ?
ಹಾ, ಗೊತ್ತಿದೆ.
ಹೇಳಿ.
12/5/2001.
12/5/2001. ಟೈಮಿಂಗ್ಸು?
ಬೆಳಗ್ಗೆ 7:37.
7:37 ಬೆಳಗ್ಗೆ. ಯಾವ ಊರಲ್ಲಿ ಹುಟ್ಟಿರೋದು?
ಹುಬ್ಳಿ ರೀ, ಹುಬ್ಳಿ.
ಹುಬ್ಬಳ್ಳಿ. ಓಕೆ, ಗುರುಗಳೊಟ್ಟಿಗೆ ಮಾತಾಡಿ, ಪ್ರಶ್ನೆ ಏನಿದೆ ಕೇಳಿ.
ಹಾ, ನಮಸ್ಕಾರ.
ನಮಸ್ಕಾರ ಗುರು.
ಹೇಳಿ.
ಮದುವೆ ಬಗ್ಗೆ ಕೇಳಬೇಕಿತ್ರಿ. ಮದುವೆ ಯಾವಾಗ?
ಮದುವೆ ಯೋಗ ಈಗ ಬಂದಿದೆ.
ಹ್ಞೂ.
ಆದ್ರೆ ಇವಾಗ ಸದ್ಯಕ್ಕೆ ಅವ್ರಿಗೆ 25 ವರ್ಷ ಆಗಿದೆ. 7ನೇ ಮನೆ ತೋರಿಸುತ್ತೆ. 2026 ಏಪ್ರಿಲ್ವರೆಗೂ ಮಂಗಳ ಭುಕ್ತಿನೇ, ಅದಾದ್ಮೇಲೆ ರಾಹು ಕಾಂಬಿನೇಷನ್ ಬರುತ್ತೆ. ಸದ್ಯಕ್ಕೆ ಇವಾಗ ಮದುವೆ ಯೋಗ ಸ್ವಲ್ಪ ಬಂದಿದೆ. ಬಟ್ ಆದ್ರೆ ತುಂಬಾ ಆಫರ್ ಬರೋದ್ರಿಂದ ಯಾವ್ದು ತಗೊಳ್ತೀರಾ ಯಾವ್ದು ಬಿಡ್ತೀರಾ ಅಂತ ನಿಮಗೆ ಕನ್ಫ್ಯೂಷನ್. ಹುಡುಗ ಹುಡುಗಿನ ಸ್ವಲ್ಪ ನೋಡಿ ಅವ್ರಿಗೆ ಇಂಟ್ರೆಸ್ಟ್ ಇರೋದು ಮಾತ್ರ ಮಾಡಿದ್ರೆ ಒಳ್ಳೇದು. ಮದುವೆ ಯೋಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಮಂಗಳ ದಶ ಪ್ರಾರಂಭ ಆಗಿದ ತಕ್ಷಣನೇ ಸ್ಟಾರ್ಟ್ ಆಗಿದೆ. 2025 ಮೊನ್ನೆ ನವೆಂಬರಿಂದ ಆ ದಶ ಶುರುವಾಗಿದೆ. ಯಾವಾಗ ಬೇಕಾದ್ರೂ ಮಾಡ್ಬೋದು, ತೊಂದರೆ ಇಲ್ಲ. ಸೊ ಇವರಿಗೆ ನನ್ನ ಪ್ರಕಾರ ಒಂದು ಬಲಗೈ ಉಂಗುರದ ಬೆರಳಿಗೆ ಒಂದು ಕ್ಯಾಟ್ ಸೈ ಹಾಕಿ ಒಳ್ಳೇದಾಗುತ್ತೆ.
ಓಕೆ ಅಮ್ಮ, ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೀವಿ. ಗುರುಗಳನ್ನ ನೀವು ನೇರವಾಗಿ ಬಂದು ಭೇಟಿ ಆಗ್ಬೇಕು ಅಂದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಒಂದು ಅಪಾಯಿಂಟ್ಮೆಂಟ್ ನ ಫಿಕ್ಸ್ ಮಾಡಿಕೊಂಡು ತದನಂತರ ಗುರುಗಳನ್ನ ಭೇಟಿ ಆಗ್ಲಿಕ್ಕೆ ಅವಕಾಶವಿದೆ. ಇನ್ನು ವೀಕ್ಷಕರೇ, ನಾವು ಜ್ಯೋತಿಷ್ಯ ತರಗತಿಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಫೆಬ್ರವರಿ 10ನೇ ತಾರೀಕು ಒಂದು ಹೊಸ ಬ್ಯಾಚ್ ಓಪನ್ ಆಗ್ತಾ ಇದೆ. 65,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಜ್ಯೋತಿಷ್ಯ ಶಾಸ್ತ್ರವನ್ನ ಕಲಿಸ್ಕೊಟ್ಟಿದ್ದಾರೆ ಗುರುಗಳು. ಈ ವರ್ಷ ಅಂದ್ರೆ ಫೆಬ್ರವರಿ 10ನೇ ತಾರೀಕು ನಡೀತಾ ಇರುವಂತಹ ಕ್ಲಾಸಸ್ ಬಹಳ ವಿಶೇಷವಾಗಿರುತ್ತೆ, ಆನ್ಲೈನ್ ಕ್ಲಾಸಸ್ ಆಗಿರುತ್ತೆ. ಸೊ ಈ ಆನ್ಲೈನ್ ಕ್ಲಾಸಸ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಗುರುಗಳ ಕಡೆಯಿಂದನೇ ನಾವು ಪಡೆಯೋಣ. ಗುರುಗಳೇ, ಇದಕ್ಕೆ ಕ್ಲಾಸಿಗೆ ಜಾಯಿನ್ ಆಗ್ಬೇಕು ಅಂತ ಹೇಳಿದ್ರೆ ಏನೆಲ್ಲ ಅರ್ಹತೆ ಇರೋರು ಜಾಯಿನ್ ಆಗಬಹುದು?
ಯಾರಿಗೆ ಒಂದು ಸ್ವಲ್ಪ ಸುಮ್ಮನೆ ಓದಕ್ಕೆ ಬರುತ್ತೋ ಬರೆಯಕ್ಕೆ ಬರುತ್ತೋ ಸಾಕು, ಅಷ್ಟೇ.
ಹ್ಮ್ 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 ಓ
ಅದರದ್ದು ಯಾವುದೋ ಒಂದು ಅವಶ್ಯಕತೆ ಇಲ್ಲ.
Okay okay.
ಜ್ಯೋತಿಷ್ಯ ಯಾರು ಕಲಿಬೇಕು ಅಂತಂದರೆ, ಯಾರು ಮದುವೆಗೆ ಸಾಲಾವಳಿಗೆ ಹೋಗ್ತಾರೋ ಅಥವಾ ಮದುವೆ ಜೀವನ ಹೇಗಿರುತ್ತೋ ಅಂತ ಪ್ರಶ್ನೆ ಮಾಡೋರೆಲ್ಲ ಜ್ಯೋತಿಷ್ಯ.
ಹ್ಮ್ ಹ್ಮ್
ಇವತ್ತು ಯಾರ್ಯಾರು ಪ್ರಶ್ನೆ ಮಾಡಿದ್ರೋ
ಹ್ಮ್
ಎಲ್ಲರೂ ಕೂಡ ಜ್ಯೋತಿಷ್ಯ ಕಲಿಬೇಕು.
ಹ್ಮ್
ಇವಾಗ ಒಂದು ನನ್ನನ್ನು ಕೇಳಿದ್ರು, ನಾಳೆ ಯಾರಿದ್ದಾರೆ ಕೇಳಕ್ ನಿಮಗೆ? ಬುದ್ಧಿ ಏನಾರು ಇದೆಯಾ ನಿಮಗೆ? ಇವತ್ತು ಒಂದೇನೋ ಕಾಲು ಸಿಕ್ಬಿಡ್ತು ಕೇಳಿದ್ರು, ನಾಳೆ ಇನ್ಯಾರ ಹತ್ರ ಹೋಗ್ತೀರಿ ನೀವು ಕೇಳಕ್ಕೆ?
ಹ್ಮ್ ಹ್ಮ್ ಹೌದು. ಹಾ.
ಯಾರ ಹತ್ರ ಹೋಗ್ತೀರಿ? ನಿಮಗೆ ಕೇಳ್ತಾ ಇರೋದು, ಪಬ್ಲಿಕ್ಕಿಗೆ ಕೇಳ್ತಾರೆ, ಕಾಲ್ ಮಾಡಿದವ್ರಿಗೂ ಕೇಳ್ತಾ ಇದ್ದೀನಿ.
ಹ್ಮ್
ಇವಾಗ ಒಂದು ಕೇಳಿದ್ರು, ನಾಳೆ ಹುಡುಗ ಬಂದ, 3 ಜನ ಹುಡುಗ ಬಂದ, ಅವಾಗ ಏನ್ ಮಾಡ್ತಾರೆ?
ಹ್ಮ್
ಇನ್ನೊಬ್ರು ಹುಡ್ಕೊಂಡು ಹೋಗು, ಇನ್ನೊಬ್ರು ಹುಡ್ಕೊಂಡು ಹೋಗು.
ಹಾ ಹೌದು.
ಕೊನೆಗೆ ನಿಮ್ಮ ತಲೆಯಲ್ಲಿ ಏನು ಬರುತ್ತೆ ಗೊತ್ತಾ? ಯಾರು ಸರಿ ಇಲ್ಲ ಅಂತ ಬರ್ತದೆ.
ಹ್ಮ್ ಹ್ಮ್
ಯಾಕೆಂದ್ರೆ ಈ ಜ್ಯೋತಿಷ್ಯ ಶಾಸ್ತ್ರ ಅನ್ನೋದು ಬಹಳ ವಿಭಿನ್ನವಾಗಿರ್ತಕ್ಕಂಥದ್ದು. ಇದನ್ನ ಬಹಳ ಅನುಭವ ಪಟ್ಟು, ಬಹಳ ಅನುಭವ ತಗೊಂಡು ನಾವು ಮಾಡಿರ್ತಕ್ಕಂಥ ಒಂದು ವಿಚಾರ.
ಹ್ಮ್ ಹ್ಮ್
ಇದನ್ನ ಕಲ್ತು ನಿಮ್ಮ ಜೀವನನ ನೀವೇ ಈ ಆ್ಯಪ್ ಮುಖಾಂತರ ನೋಡಿಕೊಂಡ್ರೆ ಜೀವನ ಸುಗಮವಾಗಿರುತ್ತೆ.
ಹ್ಮ್
ಫಾರ್ ಎಕ್ಸಾಂಪಲ್, ವೈವಾಹಿಕ ಜೀವನ ಕೆಟ್ಟೋಯ್ತು ಅಂದ್ಕೊಳ್ಳೋಣ.
ಹ್ಮ್
ಆವಾಗ ಅಲ್ಲೇ ಕುತ್ಕೊಳ್ಳೋದಲ್ಲ, ಬೇರೆ ಏನಾರು ಹೋಗಿ ಕೆಲ್ಸಕ್ಕೆ ಹೋಗೋದು ಅಥವಾ ನಮ್ಮಲ್ಲಿ ವಿವಾಹ ಇಲ್ಲ ಅಂತ ತಿಳ್ಕೊಂಡಾದ್ಮೇಲೆ ಮುಂದಕ್ಕೆ ಹೋಗೋದು ಮಾಡುತ್ತೆ.
ಹೌದು.
ಅದು ಬಿಟ್ಬಿಟ್ಟು ನೀವು ನಿಮ್ಮ ಕಾಲಹರಣವನ್ನ ಮಾಡ್ತೀರಾ, ಆ ದೇವಸ್ಥಾನಕ್ಕೆ ಹೋಗು, ಈ ದೇವಸ್ಥಾನಕ್ಕೆ ಹೋಗು ಅಂತ. ಯಾವ ದೇವರು ಏನು ಮಾಡಲ್ಲ ರೀ. ನಾನು ಎಲ್ಲರಿಗೂ ಹೇಳೋದು ಒಂದೇ, ಯಾವ ದೇವರು ಏನು ನಿಮ್ಮ ಹಣೆ ಬರದಲ್ಲಿ ಚೆನ್ನಾಗಿ ಬರ್ದಿದೆ ಚೆನ್ನಾಗಿರುತ್ತೆ. ಪೂಜೆ ಪುನಸ್ಕಾರಗಳು ಅನ್ನೋದು ನೆಮ್ಮದಿಗಷ್ಟೇ, ಅರ್ಥ ಆಯ್ತಾ? ಯಾವ ದೇವರು ಏನು ಮಾಡಲ್ಲ. ನೀವು ಎಂಥ ದೊಡ್ಡ ಹೋಮ ಮಾಡಿದ್ರು ನಿಮ್ಮ ಹೋಮ ಮಾಡಿರ್ತಕ್ಕಂಥ ದುಡ್ಡು ನೀರಿನ ವೇಸ್ಟು. ಕರ್ಮ ಇಂಪಾರ್ಟೆಂಟು. ನಮಗೆ ಕೊಟ್ಟಿದ್ದಾನೆ ದೇವರು, ನಾವು ಪೂಜೆ ಪುನಸ್ಕಾರ ನಮ್ಮ ನೆಮ್ಮದಿಗೆ ಮಾಡ್ತಾ ಇದೀವಿ ಅಂತ ಮಾತ್ರ ಮಾಡಿದ್ರೆ ನೀವೆಲ್ಲ ಪಬ್ಲಿಕ್ಕಲ್ಲಿರೋರೆಲ್ಲ ಸುಧಾರಿಸ್ತೀರಾ. ಇಲ್ಲ ಅಂತಂದ್ರೆ ಹಿಂದೂ ಧರ್ಮ ಹಾಳಾಗಕ್ಕೆ ನೀವು ಪಬ್ಲಿಕ್ಗಳೇ ಕಾರಣ. ಯಾಕಂದ್ರೆ ನಿಮ್ಮ ತಲೆಗಳಲ್ಲಿ ಏನಿದೆ ಗೊತ್ತಾ? ಪೂಜೆ ಮಾಡಿಸಿದ್ರೆ ನನಗೆ ಒಳ್ಳೇದಾಗ್ಬಿಡುತ್ತೆ, ಪೂಜೆ ಮಾಡಿಸಿದ ತಕ್ಷಣ ನನ್ನ ಮಗಳಿಗೆ ಮದುವೆ ಆಗ್ಬಿಡುತ್ತೆ, ಅದು ಮಾಡಿದ್ರೆ ಇದಾಗುತ್ತೆ, ಇದು ಮಾಡಿಸಿದ ತಕ್ಷಣ ನಾನು ಬಿಸ್ನೆಸ್ ಮಾಡ್ಬಿಡ್ತೀನಿ.
ಹ್ಮ್
ಈ ದಡ್ಡ ತಲೆಯಲ್ಲಿರ್ತಕ್ಕಂಥ ಒಂದು ಸೆಗಣಿನ ತೆಗೆದು ಆಚೆ ಹಾಕಿ. ಹೆಂಗಸರಲ್ಲಿ ಸಿಕ್ಕಾಪಟ್ಟೆ ತುಂಬಿದೆ, ಪೂಜೆ ಆಗಿದ ತಕ್ಷಣ ಆಗ್ಬಿಡುತ್ತೆ. ಕೆಲವು ಗಂಡಸರು ಆ ಹೆಂಗಸರನ್ನ ಫಾಲೋ ಮಾಡ್ತಾರೆ, ಆ ಹೋಮ ಮಾಡಿಸಿ ಎಷ್ಟು ಜನ ಬಂದು ನಂಗೆ ಕಂಪ್ಲೇಂಟ್ ಮಾಡ್ತಾರೆ, ಸಾವಿರಾರು ರೂಪಾಯಿ ಹೋಮ ಮಾಡಿದ್ವಿ ಸರ್, ಬಿಸ್ನೆಸ್ ಡೆವಲಪ್ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನು ಮುಖೇಶ್ ಅಂಬಾನಿ ಯಾವ ಹೋಮ ಮಾಡಿದನ್ ಕೇಳ್ಕೊಂಬನ್ನಿ ಹೋಗಿ, ಅರ್ಥ ಆಯ್ತಾ? ಟಾಟಾ ಬಿರ್ಲಾ ಅವ್ರು ಯಾವ ಹೋಮ ಮಾಡಿದಾರೆ ಕೇಳ್ಕೊಂಬನ್ನಿ. ಅದಕ್ಕೆ ಹೇಳೋದು ಉಗಿಯೋದು ನಿಮಗೆಲ್ಲ ಒಂದು ಚೂರು ಕೂಡ ತಲೆಯಲ್ಲಿಲ್ಲ. ನಮ್ಮ ಜಾತಕದಲ್ಲಿ ಬರೆದಿದ್ರೆ ಏನು ಮಾಡೋದೇ ಬೇಕಾಗಿಲ್ಲ.
ಹಾ,
ಬೇರೆ ಧರ್ಮದವರು ಬಿಸ್ನೆಸ್ ಮಾಡ್ತಾ ಇಲ್ವಾ?
ಹೌದು.
ಅವ್ರು ಯಾವ್ದಾದ್ರು ಹೋಮ ಮಾಡಿಸಿದಾರಾ? ಅನ್ಯ ಧರ್ಮದವರು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಬೇರೆ ದೇಶಗಳೆಲ್ಲ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದಾರೆ.
ಹ್ಮ್,
ಒಂದು ಕರ್ಮ ಅಂತಿದೆ, ಕರ್ಮಕ್ಕೆ ಜಾತಿ ಇಲ್ಲ, ಕರ್ಮಕ್ಕೆ ಧರ್ಮ ಇಲ್ಲ.
ನಿಜ.
ಈಗ ಯಾವ ಕರ್ಮಕ್ಕೆ ನಮಗೆ ಜಾತಿ ಧರ್ಮ ಇಲ್ವೋ ಅಲ್ಲಿ ಕರ್ಮ ಏನಿದೆಯೋ ಅದನ್ನು ತೋರಿಸುತ್ತೆ. ಅದೇ ಸೈನ್ಸ್ ಅಂತ ನಾವು ಹೇಳ್ತೀವಿ, ಅದೇ ವಿಜ್ಞಾನ. ವಿಜ್ಞಾನ ಎಲ್ಲರೂ ಒಪ್ತಾರೆ, ಯಾವ ಜಾತಿ ಧರ್ಮ ಭೇದ ಎಲ್ಲರೂ ವಿಜ್ಞಾನ ಒಪ್ತಾರೆ.
ಹ್ಮ್ ಹ್ಮ್,
ಸೊ ವಿಜ್ಞಾನದ ರೀತಿ ನಾನು ಕೊಡ್ತಾ ಇರೋದು.
ಹೌದು.
ಫೆಬ್ರವರಿ 10ನೇ ತಾರೀಕು ಯಾಕೆ ಕ್ಲಾಸಿಗೆ ಸೇರಿಸ್ಬೇಕು ಅಂದ್ರೆ, ನಿಮ್ಮ ಜೀವನದಲ್ಲಿ 7,000 ರೂಪಾಯಿಗೆ ನೀವು ಏನಾದ್ರು ಯೋಚನೆ ಮಾಡಿದ್ರೆ, ಅಥವಾ 7,000 ರೂಪಾಯಿಗೆ ನನಗೆ ಅರ್ಥ ಆಗಲ್ಲ ಅಂತ 7,000 ರೂಪಾಯಿ ಬಿಟ್ಬಿಟ್ರೆ ನಿಮ್ಮಂಥ ದುರಾದೃಷ್ಟರು ಅಂತ ಇನ್ನೊಬ್ರಿಲ್ಲ.
ಹ್ಮ್ ಹ್ಮ್ ಹ್ಮ್,
ತುಂಬಾ ಜನ ನಾವು ಕರಿತೀವಿ, ಅದೃಷ್ಟ ಇರೋರು ಮಾತ್ರ ಸೇರೋದು.
ಹಾ,
ಬಂದಾಗ ಕನ್ಫ್ಯೂಸ್ ಆಗುತ್ತೆ, ಹಾಗೆ ಆಗುತ್ತೆ. ಹೊಸ ಸಬ್ಜೆಕ್ಟು, ಈಗ ಅಡುಗೆ ಮಾಡಿದ ತಕ್ಷಣ ಒಂದು ಬಿಟ್ಬಿಟ್ಟು ಒಂದು ಬಿರಿಯಾನಿ ಮಾಡೋದು ಆಗ್ಬಿಡುತ್ತಾ?
ಹೌದು ಹೌದು. ಹ್ಮ್
ಒಂದು ವಿಚಾರ, ಬಿರಿಯಾನಿ ಮಾಡಕ್ ಬಿಟ್ಬಿಟ್ರು ಕೂಡ ಆಗಲ್ಲ. ಆದ್ರೆ ಹೋಗ್ತಾ ಹೋಗ್ತಾ ಅಲ್ಲಿ ಐಟಮ್ಸ್ ಎಲ್ಲ ಇದ್ರೆ ಒಂದು ಕಾಲ ಬರುವಷ್ಟಕ್ಕೆ ನಿಮಗೆ ಬಿರಿಯಾನಿ ಫಸ್ಟ್ ಕ್ಲಾಸಾಗಿ ಮಾಡ್ತೀರಾ.
ಹ್ಮ್,
ನೀವು ಅಡುಗೆ ಮನೆಗೆ ಹೋಗಿಲ್ಲ, ಬಿರಿಯಾನಿ ಎಲ್ಲಿಂದ ಮಾಡೋಕ್ಕಾಗತ್ತೆ? ಫಸ್ಟು ಅಡುಗೆ ಮನೆಗೆ ಹೋಗಾದ್ಮೇಲೆ ಪ್ರಯತ್ನ ಮಾಡ್ತೀರಾ, ಸ್ವಲ್ಪ ಏನೋ ಒಂದು ಬರೆಯಲ್ಲ ಬರಲ್ಲ, ಆ ಬಿರಿಯಾನಿ ಹೋಗಿ ಚಿತ್ರಾನ್ನ ಆಗ್ಬೋದೇನೋ ಆಗುತ್ತೆ.
ನಿಜ. <laughs> ಹಾ
ಅದೇ ಥರ ಇಲ್ಲೂ ಕಲಿಕೆ ಇರುತ್ತೆ. ಹೋಗ್ತಾ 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 ಫಸ್ಟ್ ಕ್ಲಾಸ್ ಬಿರಿಯಾನಿ ಮಾಡ್ತಾರೆ. ಈಗ ನಮ್ಮ ಜನಗಳಿಲ್ವಾ, ಅವ್ರವ್ರದೇ ಓನ್ ಯೂಟ್ಯೂಬ್, ಇವತ್ತು ಯೂಟ್ಯೂಬ್ ಮಾತಾಡೋದಲ್ಲ, ಅವ್ರವರೇ ಓನ್ ಯೂಟ್ಯೂಬ್, ಅವ್ರವರೇ ಓನ್ ಪಾಡ್ಕ್ಯಾಸ್ಟು, ಅವ್ರವರೇ ಎಲ್ಲ ಮಾಡ್ತಾರೆ.
ಹಾ, ಹೌದು ಗುರುಗಳೇ, ಹೌದು. ಹ್ಮ್
ಮಾಡಲಿ, ತೊಂದರೆ ಏನಿಲ್ಲ.
ಹ್ಮ್ ಹ್ಮ್,
ಬಟ್ ಎಲ್ಲಿ ನೀವು ಅಡುಗೆ ಕಲ್ತಿದ್ರು ಅದ್ರ ಬಗ್ಗೆ ಹೇಳಕ್ ಮರಿಬೇಡಿ ಅಂತ ನಾವು ಹೇಳ್ತೀವಿ.
ನಿಜ ನಿಜ.
ಕಲ್ತಿರೋ ಅಡುಗೆ ಬಗ್ಗೆ ಹೇಳೋದೇ ಹೇಳ್ಬೇಕಲ್ಲ, ಎಲ್ಲಿ ಕಲ್ತಿದ್ದು, ಯಾರು ಭಟ್ರ ಹತ್ರ ಕಲ್ತಿದ್ದು ಅಂತ ಅದನ್ನೇ ಹೇಳಲ್ಲ, ನಮ್ಮ ಹತ್ರ ಕಲ್ತಿದ್ದು.
ಹಾ, ಹೌದು ಗುರುಗಳೇ.
ಬಟ್ ಅಲ್ಲಿ ಮಾತ್ರ ಶೋ ತಗೊಂಡು ನಾವು ಹಂಗೆ ಹಿಂಗೆ ಅಂತ ಇರ್ತಾರೆ.
ಹ್ಮ್ ಹ್ಮ್,
ಮೇಲೆ ಇರೋನು ಒಂದು ಕರ್ಮ ಬರಿತಾ ಇರ್ತಾನೆ, ಯಾರ ಹತ್ರ ಕಲ್ತೀವಿ ಅದನ್ನ ಯಾಕೆ ಹೇಳಲ್ಲ ನೀನು ಅಂತ.
ಆ
ಯಾರ್ದಾರು ಹೆಸರು ಹೇಳಿದ ತಕ್ಷಣ ಯಾರು ಅವ್ರ ಹತ್ರ ಓಡೋಗಲ್ಲ ರೀ. ಸಾವಿರಾರು ಜನ ನನ್ನ ಹೆಸರು ಹೇಳಿದ ತಕ್ಷಣ ನನ್ನ ಹತ್ರ ಓಡ್ ಬಂದ್ಬಿಡಲ್ಲ ಯಾರನ್ನು.
ಹ್ಮ್ ಹ್ಮ್,
ಅವ್ರವ್ರಿಗೆ ಏನೇನು ಯೋಗ್ಯತೆ ಇದೆಯೋ, ಅವ್ರವ್ರಿಗೆ ಏನೇನು ಅನುಕೂಲ ಇದೆಯೋ ಅದು ಕರ್ಮ ಪ್ರಕಾರ ಬಂದೇ ಬರುತ್ತೆ. ಜ್ಯೋತಿಷ್ಯ ಕಲೀರಿ. ಫಸ್ಟ್ ನಾನು ಹೇಳೋದು, ನೀವು ಜ್ಯೋತಿಷ್ಯರಾಗಬೇಕು ಅಂತೇನಿಲ್ಲ. ನಮ್ಮ ಜೀವನದಲ್ಲಿ ಬರ್ತಕ್ಕಂಥದ್ದು ಕೆಟ್ಟದ್ದು ಒಳ್ಳೆಯದು ಸೇವ್ ಮಾಡ್ಕೊಳ್ತೀರಾ. 7,000 ರೂಪಾಯಲ್ಲಿ ನಿಮ್ಮ ಜೀವನ ಸೇವ್ ಆಗುತ್ತೆ ಅಂತಂದ್ರೆ ಅದಕ್ಕಿಂತ ಇನ್ಯಾವುದಿದೆ ಅಲ್ವಾ?
ಹೌದು ಹೌದು.
ಅಷ್ಟು ಮಾತ್ರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ವೀಕ್ಷಕರೇ ಕೇಳಿಸ್ಕೊಂಡ್ರಿ ಅಲ್ಲ, ಸೊ ನೀವು ಕೂಡ ನಿಮ್ಮ ಭವಿಷ್ಯದ ಬಗ್ಗೆ, ಅಂದ್ರೆ ನಿಮ್ಮ ಭವಿಷ್ಯ ಹೇಗಿದೆ ಅಂತ ನೀವೇ ನಿರ್ಧಾರ ಮಾಡ್ಕೊಳ್ಳೋಕೆ ಒಂದು ಸುವರ್ಣ ಅವಕಾಶವಿದೆ. 65,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಜ್ಯೋತಿಷ್ಯ ಶಾಸ್ತ್ರವನ್ನ ಕಲಿಸ್ಕೊಟ್ಟಿದ್ದಾರೆ ಡಾಕ್ಟರ್ ದಿನೇಶ್ ಗುರೂಜಿ ಅವರು. ಫೆಬ್ರವರಿ 10ನೇ ತಾರೀಕು ಇನ್ನೊಂದು ಹೊಸ ಬ್ಯಾಚ್ ನ ಓಪನ್ ಮಾಡ್ತಾ ಇದ್ದಾರೆ. ಇದು ಆನ್ಲೈನ್ ತರಗತಿಗಳಿರುತ್ತೆ. ನೀವು ಯಾವ ಊರಿನಲ್ಲಿದ್ರು ಎಲ್ಲೇ ಇದ್ರೂ ಕೂಡ ಅಲ್ಲಿಂದನೇ ಕೂತು ಕ್ಲಾಸಸ್ನ ಅಟೆಂಡ್ ಮಾಡಲಿಕ್ಕೆ ಅವಕಾಶವಿದೆ. ಕೇವಲ 6,999 ರೂಪಾಯಿಗಳು ಮಾತ್ರವಿರುತ್ತೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅನ್ನೋದಾದ್ರೆ ಅಥವಾ ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಬೇಕು ಅನ್ನೋದಾದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಮಾಹಿತಿಯನ್ನು ನೀವು ಪಡ್ಕೊಳ್ಬಹುದು.
ಗುರುಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಕಷ್ಟು ವಿಚಾರವನ್ನ ನಮಗೆ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು.
ಸರ್ವೇ ಜನ ಸುಖಿನೋ ಭವಂತು.
ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸ್ತಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೀವಿ. ಮತ್ತೆ ನಮ್ಮ ನಿಮ್ಮ ಭೇಟಿ ನಾಳೆ ಬೆಳಗ್ಗೆ 9:30ಕ್ಕೆ ಸರಿಯಾಗಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನ.
ಇದೇ.